ಸೈನ್ಸ್ ಕಾರ್ನರಲ್ಲಿ ಒಂದು ವಿಶೇಷವಾದ ಮಾಹಿತಿನ ನೋಡಿದೆ. ಸೊ ಅದನ್ನು ಇದರಲ್ಲಿ ನನಗೆ ಏನನ್ನಿಸ್ತಂದ್ರೆ, ಈಗ ನಮ್ಮ ಸಮಾಜದಲ್ಲಿ ನಮ್ಮ ಗಂಡು ಮಕ್ಕಳ ಪರಿಸ್ಥಿತಿ ಹೀಗೆ ಆಗಿದೆ. ಸೊ ಅದಕ್ಕಾಗಿ ಎಲ್ಲರೂ ಕೂಡ ಈ ವಿಷಯ ತಲುಪಲಿ ಅಂತ ಹೇಳಿ ಆ ಒಂದು ಚಿತ್ರವನ್ನು ಕಟ್ ಮಾಡಿ ನಿಮಗೆ ಹಾಕ್ತಾ ಇದ್ದೀನಿ ನೋಡಿ. ಏನು ನಲವತ್ತು ದಶಕಗಳಿಂದ ಈ ಏರ್ಫಾಲ್ ಸಮಸ್ಯೆಗೆ ಏನು ಹಲವಾರು ಅದನ್ನು ಹಾಕ್ರಿ, ಆ ಆಯಿಲ್ ಹಾಕ್ರಿ, ಆ ಹರ್ಬಲ್ ಹಾಕ್ರಿ, ಈ ಒಂದು ಕ್ಯಾಪ್ಸೂಲ್ ತೊಗೊಳ್ರಿ ಅಂತೇಳಿ ನಾವು ಟಿ ವಿಯಲ್ಲಿ ನೋಡ್ತಾ ಇರ್ತೀವಿ. ಮೊಬೈಲ್ನ ಯೂಸ್ ಮಾಡುವಾಗ ಆ್ಯಡ್ಸೆನ್ಸ್ ಆ್ಯಡ್ ಕೂಡ ಬರ್ತಿರ್ತವೆ. ಸೊ ಇನ್ ಇಂಥದನ್ನು ಹೊರತುಪಡಿಸಿ ಕೂಡ ಈಗ ವಿಜ್ಞಾನಿಗಳೇ ಅದಕ್ಕೊಂದು ಪಕ್ಕ ಅಂದರೆ ಸ್ಪೆಸಿಫಿಕ್ ಆದಂತಹ ಒಂದು ಔಷಧಿಯನ್ನು ಕಂಡುಹಿಡಿದಾರೆ ಅಂತೇಳಿ ಒಂದು ನ್ಯೂಸ್ ಇದೆ. ಸೊ ಅದ್ರ ಬಗ್ಗೆ ನಾನೇ ಹೆಚ್ಚು ಹೇಳೋಕೆ ಹೋಗಲ್ಲ. ಸೊ ಇಲ್ಲಿ ನೋಡಿ, ನಲವತ್ತು ವರ್ಷಗಳ ಕಾಲ ನಲವತ್ತು ವರ್ಷಗಳಲ್ಲಿ ಏನು ಇದಕ್ಕೋಸ್ಕರ ಸಂಶೋಧನೆ ಮಾಡಿ ಒಂದು ಔಷಧಿನ ಕಂಡುಹಿಡಿದರೆ four nought five P P four nought five ಅಂತೇಳಿ. ಈ ಔಷಧಿ ತುಂಬ ದುಬಾರಿಯಾಗಿದೆ, ಆದರೆ ಈಗ ಇನ್ನೇನು ಬಿಡುಗಡೆ ಆಗಲಿಕ್ಕೆ ಸಿದ್ಧತೆಯಲ್ಲಿದೆ. ಸೊ ಹಾಗಾಗಿ ಗಂಡು ಮಕ್ಕಳ ಒಂದು ಸಮಸ್ಯೆ ಈಡೇರ್ತು ಅಥವಾ ತೀರ್ತು ಅಂತಲೇ ಹೇಳ್ಬೋದು. ಸೊ ಈ ಒಂದು ಸೈನ್ಸ್ ಕಾರ್ನರ್ ನ್ಯೂಸ್ ಪೇಪರಲ್ಲಿ ಬಂದಿರತಕ್ಕಂಥ ಮಾಹಿತಿ ಇದು. ಸೊ ಹಾಗಾಗಿ ಸುಳ್ಳಾಗಿರ್ಲಿಕ್ಕಿಲ್ಲ ಅಂತೇಳಿ ಬಯಸಿ ಸೊ ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಸೊ ನೋಡಿ ನೋಡಿ ಓದ್ಕೊಂಡು ನಿಮಗೆ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆಯಿತಾ?